ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇಂದಿನ ತರಗತಿಯನ್ನು ನೋಡೋಣ. ಈ ಇಂದಿನ ತರಗತಿಯಲ್ಲಿ ಮೂರನೇ ಅಧ್ಯಾಯವನ್ನು ನೋಡೋಣ. ಮೂರನೇ ಅಧ್ಯಾಯದಲ್ಲಿ ಕ್ಲಾಸಿಫಿಕೇಶನ್. ಕ್ಲಾಸಿಫಿಕೇಶನ್ ಅಂದರೆ ವರ್ಗೀಕರಣ. ವರ್ಗೀಕರಣ ಅಂದರೆ ವರ್ಗೀಕರಣದಲ್ಲಿ ಆಕೃತಿಗಳನ್ನು ಕೊಟ್ಟಿರುವಂಥದ್ದು. ಒಂದು ನಾಲ್ಕು ರೀತಿಯ ಆಕೃತಿಗಳನ್ನು ಕೊಟ್ಟು, ಒಂದು ಅದರಲ್ಲಿ ಮೂರು ಆಕೃತಿಗಳನ್ನು ಸೇಮ್ ಆಗಿರುತ್ತವೆ, ಒಂದು ಆಕೃತಿ ವಿಭಿನ್ನವಾಗಿರುತ್ತದೆ. ಆ ವಿಭಿನ್ನವಾಗಿರುವಂಥ ಆಕೃತಿಯನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕು. ಅದು ಯಾವ ರೀತಿ ಕೊಟ್ಟಿರುತ್ತಾರೆ ಅಂತ ನೋಡೋಣ. ಆಪ್ಷನ್ಸ್ ಒಂದನೇದರಲ್ಲಿ ನೋಡೋಣ. ಆಪ್ಷನ್ಸ್ ಒಂದನೇದರಲ್ಲಿ ಅಂದರೆ ನಮಗೆ ಮೂರು ಬಾಣದ ಗುರುತದ ಹಾಗೆ ಐದು ಗೆರೆಗಳನ್ನು ಕೊಟ್ಟಿದ್ದಾರೆ. ಐದು ಗೆರೆಗಳಲ್ಲಿ ಮೂರು ಬಾಣದ ರೀತಿಯ ಕೆಳಮುಖಡೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಎರಡು ಬಿಂದುಗಳಿರುವ ಎರಡು ಗೆರೆಗಳನ್ನು ಕೊಟ್ಟಿದ್ದಾರೆ, ಮೇಲ್ಗಡೆ ಇವೆ. ಅದೇ ರೀತಿ ಎರಡನೇ ಒಂದು ಆಪ್ಷನ್ಸ್ನಲ್ಲಿ ಐದು ಗೆರೆಗಳಿವೆ. ಐದು ಗೆರೆಗಳಲ್ಲಿ ಮೂರು ಬಾಣದ ಗುರುತು ಮೇಲ್ಗಡೆ ಇವೆ, ಎರಡು ಬಿಂದುಗಳು ಕೆಳಗಡೆ ಇವೆ, ಅಂದರೆ ಕೆಳಗಡೆ ಇರುವಂಥ ಗೆರೆಗಳು. ಅದೇ ರೀತಿ ಮೂರು ಬಾಣದ ಗುರುತುಗಳು ಮೇಲ್ಗಡೆ ಇರುವಂಥದ್ದು, ಎರಡು ಬಿಂದುಗಳಿವೆ. ಆದರೆ ಮೂರನೇ ಆಪ್ಷನ್ಸ್, ಸಾರಿ, ನಾಲ್ಕನೇ ಆಪ್ಷನ್ಸ್ನಲ್ಲಿ ನಾವು ಮೂರು ಬಿಂದುಗಳನ್ನು ನೋಡಿರುವಂಥದ್ದು, ಗೆರೆಗಳಿಗೆ ಮೂರು ಬಿಂದುಗಳನ್ನು ನೋಡುವಂಥದ್ದು, ಇಲ್ಲಿ ಎರಡು ಅಂದರೆ ಎರಡು ಬಾಣದ ಗುರುತನ್ನು ನೋಡುವಂಥದ್ದು. ಈ ಬಾಣದ ಗುರುತುಗಳು ಎರಡು ಇವೆ, ಪ್ರತಿಯೊಂದು ಒಂದು ಆಕೃತಿಯಲ್ಲಿ ಮೂರನ್ನು ನೋಡುವಂಥದ್ದು. ಆದರೆ ನಮಗೆ ಈ ಆಪ್ಷನ್ಸನ್ನು ಯಾಕೆ ಒಂದು ವಿಭಿನ್ನವಾಗಿದೆ ಅಂದರೆ ನಮಗೆ ಬಿಂದುಗಳು ಮೂರು ಇವೆ, ಆದರೆ ನಮಗೆ ಆಪ್ಷನ್ಸ್ನಲ್ಲಿ ಡಿ ಅಂತ ಆನ್ಸರ್ ಆಗುತ್ತೆ. ಅಂದರೆ ನೋಡ್ಬೋದು ನೀವು, ಪ್ರತಿಯೊಂದು ಆಕೃತಿಯಲ್ಲಿ ಮೂರು ಬಾಣದ ಗುರುತುಗಳಿವೆ. ಆದರೆ ಈ ಒಂದು ಡಿ ಆಪ್ಷನ್ಸ್ನಲ್ಲಿ ನಮಗೆ ಎರಡು ಬಾಣದ ಗುರುತುಗಳು ಮಾತ್ರವೇ, ಮೂರು ಬಿಂದುಗಳನ್ನು ಹೊಂದಿರುವಂಥ ಗೆರೆಗಳಿವೆ. ಆದರೆ ನಮಗೆ ಆಪ್ಷನ್ಸ್ ಡಿ ಆಗುತ್ತೆ. ಇಷ್ಟೇ ಇರುತ್ತೆ ಸ್ನೇಹಿತರೆ, ನೀವು ನೋಡಿ ಇದನ್ನು ಮಾಡಬೇಕು. ಅಂದರೆ ಯಾವ ರೀತಿ ಅಂತ ನೋಡೋಣ. ನೆಕ್ಸ್ಟ್ ಸ್ಲೈಡಲ್ಲಿ ಮತ್ತೊಂದು ಉದಾಹರಣೆ, ಎರಡನೇ ಒಂದು ಉದಾಹರಣೆಯನ್ನು ನೋಡೋಣ. ಎರಡನೇ ಉದಾಹರಣೆಯಲ್ಲಿ ನಾಲ್ಕು ರೀತಿಯ ಆಕೃತಿಗಳನ್ನು ಕೊಟ್ಟಿದ್ದಾರೆ. ಮೂರು ರೀತಿಯ ಆಕೃತಿಗಳು ಸೇಮ್ ಇವೆ, ಒಂದು ರೀತಿಯ ಆಕೃತಿಯು ವಿಭಿನ್ನವಾಗಿರುವಂಥದ್ದು. ಈ ಮೂರು ರೀತಿಯ ಆಕೃತಿಗಳು ಯಾವ ಯಾವ ಸೇಮ್ ಇವೆ ಅಂತ ನೋಡೋಣ. ಮೊದಲೇ ಒಂದು ಆಪ್ಷನ್ಸ್ ಎ ನಲ್ಲಿ ತ್ರಿಭುಜವಿದೆ, ಆಪ್ಷನ್ಸ್ ಬಿ ನಲ್ಲಿ ಚೌಕವಿದೆ, ಆಪ್ಷನ್ಸ್ ಸಿ ಯಲ್ಲಿ ಪಂಚಭುಜಾಕೃತಿ ಇರುವಂಥದ್ದು. ಈ ಪ್ರತಿಯೊಂದು ಚೌಕ ಮೂಲೆಯನ್ನು ಹೊಂದಿರುವಂಥದ್ದು. ಅಂದರೆ ನಾವು ಇದು ತ್ರಿಭುಜ, ಚೌಕ, ಪಂಚಭುಜಾಕೃತಿ ಇವುಗಳಿಗೆ ಒಂದು ಮೂಲೆಯನ್ನು ಹೊಂದಿರುವಂಥದ್ದು. ಆದರೆ ಇದಕ್ಕೆ ಎಲ್ಲ ಆಪ್ಷನ್ಸ್ ನಮಗೆ ಡಿ ಆಗುತ್ತೆ. ಆನ್ಸರ್ ಯಾವುದಪ್ಪ ಅಂದರೆ ಆಪ್ಷನ್ಸ್ ಡಿ. ನೆಕ್ಸ್ಟ್ ಉದಾಹರಣೆ ನೋಡೋಣ. ನೆಕ್ಸ್ಟ್ ಉದಾಹರಣೆಯಲ್ಲಿ ಆಕೃತಿಗಳನ್ನು, ನಾಲ್ಕು ಆಕೃತಿಗಳನ್ನು ಕೊಟ್ಟಿದ್ದಾರೆ. ಮೂರು ಒಂದೇ ರೀತಿಯಾಗಿವೆ, ಒಂದು ಮಾತ್ರ ವಿಭಿನ್ನವಾಗಿರುವಂಥದ್ದು. ಈ ಒಂದು ವಿಭಿನ್ನವಾಗಿರುವಂಥ ಆಕೃತಿಯನ್ನು ತೆಗೆಯೋಣ, ಅದು ಯಾವುದಾಗುತ್ತೆ ನೋಡೋಣ. ಇಲ್ಲಿ ಮೊದಲನೇ ಒಂದು ಆಪ್ಷನ್ಸ್ನಲ್ಲಿ ಎ ಅಂತ ಕೊಟ್ಟಿದ್ದಾರೆ, ಬಿ ನೋಡೋಣ, ಸಿ ನೋಡೋಣ, ಡಿ ನೋಡೋಣ. ಮೊದಲು ನಾವು ಆಪ್ಷನ್ಸ್ ಎ ನಲ್ಲಿ ತ್ರಿಭುಜ ಕೊಟ್ಟಿದ್ದಾರೆ, ಚೌಕ ಕೊಟ್ಟಿದ್ದಾರೆ. ಇದು 5 ಭುಜಾಕೃತಿಗಳನ್ನು ಒಳಗೊಂಡಿರುವಂಥದ್ದು, ಇದು 6 ಭುಜಾಕೃತಿಗಳನ್ನು ಒಳಗೊಂಡಿರುವಂಥದ್ದು. ಇದು ತ್ರಿಭುಜದಲ್ಲಿ ಈ 3 ಗೆರೆಗಳನ್ನು ನೋಡುವಂಥದ್ದು. ಇಲ್ಲಿ ನಮಗೆ 3 1 8 ಮಾರ್ಕನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಈ ಚೌಕದಲ್ಲಿ 4 8 ಮಾರ್ಕ್ಗಳನ್ನು ಕೊಟ್ಟಿದ್ದಾರೆ. ಅಂದರೆ 4 ಇವು ಸಹಿತ 4 ಗೆರೆಗಳನ್ನು ಒಳಗೊಂಡಿರುವಂಥದ್ದು. 4 ಗೆರೆಗಳಿಗೆ 8 ಮಾರ್ಕ್ಗಳನ್ನು 4 ಎಂಟುಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಈ 5 ಭುಜಾಕೃತಿಗಳಲ್ಲಿ 5 ಭುಜಾಕೃತಿಗಳಿಗೆ 5 ಗೆರೆಗಳನ್ನು ಒಳಗೊಂಡಿರುವಂಥದ್ದು. 1 2 3 4 5 ಅಂದರೆ ಇವು 8 ಸಹಿತ 5 ಇವೆ. ಆದರೆ ನಮಗೆ ಇಲ್ಲಿ ಆಪ್ಷನ್ ಸಿಗ್ತಾ ಇದೆ ನೋಡ್ರಿ, ಇಲ್ಲಿ ಇವು 6 ಭುಜಾಕೃತಿಗಳನ್ನು ಒಳಗೊಂಡಿರುವಂಥದ್ದು. ಆದರೆ ನಮಗೆ ಇಲ್ಲಿ 5 ಎಂಟುಗಳನ್ನು ಮಾತ್ರ ಕೊಟ್ಟಿದ್ದಾರೆ. ಆಪ್ಷನ್ಸ್ ನಮಗೆ ಡಿ ಆಗುತ್ತೆ. ಯಾಕಂದರೆ ಇಲ್ಲಿ ಸಹಿತ 6 ಕೊಟ್ಟಿದ್ದರೆ ನಮಗೆ ಇಲ್ಲಿ ಯಾವುದು ಅಂತ ಕನ್ಫ್ಯೂಸ್ ಆಗುತ್ತೆ. ಆದರೆ ನಮಗೆ ಗ್ರೇಸ್ ಮಾರ್ಕ್ಸ್ ಬರ್ತಿತ್ತು ಇಲ್ಲಿ 6 ಎಂಟುಗಳಿದ್ದರೆ. ಆದರೆ ನಮಗೆ ಇಲ್ಲಿ 5 ಕೊಟ್ಟಿದ್ದಾರೆ. ಆಪ್ಷನ್ಸ್ ನಮಗೆ ಡಿ ಆಗುತ್ತೆ. ನೋಡುವುದು ಇಲ್ಲಿ 6 ಭುಜಾಕೃತಿಗಳನ್ನು ಒಳಗೊಂಡಿರುವಂಥದ್ದು. ಇಲ್ಲಿ 5 ಎಂಟುಗಳನ್ನು ಮಾತ್ರ ಕೊಟ್ಟಿದ್ದಾರೆ. ನಮಗೆ 6 ಎಂಟುಗಳನ್ನು ಕೊಟ್ಟಿದ್ದರೆ ನಮಗೂ ಸಹಿತ ಇವು ಸೇಮ್ ಇದ್ದವ ಹಾಗೆ ಇರ್ತಿತ್ತು. ಇವು 4 ಆಕೃತಿಗಳು ಒಂದೇ ರೀತಿಯಾಗಿ ಇರ್ತಿದ್ದವು. ಆದರೆ ಈ 3 ಆಕೃತಿಗಳು ಸೇಮ್ ಇವೆ, ಈ ಒಂದು ಆಕೃತಿ ಮಾತ್ರ ಬೇರೆ ರೀತಿಯಲ್ಲಿದೆ. ಅದಕ್ಕೆ ನಾವು ಆಪ್ಷನ್ಸ್ ಡಿ ಅಂತ ಆಗುತ್ತೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಈ ಒಂದು ಉದಾಹರಣೆಯನ್ನು ಯಾವ ರೀತಿ ಅಂದರೆ ಇಲ್ಲಿ ಈಜಿ ಇದೆ, ಸ್ವಲ್ಪ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಅಂದರೆ ಇಲ್ಲಿ ಮೊದಲು ಒಂದು ಆಪ್ಷನ್ಸ್ನಲ್ಲಿ ತ್ರಿಭುಜವನ್ನು ನೋಡ್ಬೋದು, ಆಪ್ಷನ್ಸ್ ಬಿನಲ್ಲಿ ಚೌಕವನ್ನು ನೋಡ್ಬೋದು, ಆಪ್ಷನ್ ಸಿನಲ್ಲಿ ಆಯತವನ್ನು ನೋಡ್ಬೋದು, ಆಪ್ಷನ್ಸ್ ಡಿನಲ್ಲಿ ಚೌಕವಿದೆ, ಆದರೆ ಸ್ವಲ್ಪ ಕ್ರಾಸ್ ಆಗಿದೆ. ಅಂದರೆ ಇಲ್ಲಿ ನೋಡ್ಬೋದು ಆಪ್ಷನ್ಸ್ ನಮಗೆ ಪ್ರತಿಯೊಂದು ಈ ಒಂದು 4 ಗೆರೆಗಳನ್ನು ಒಳಗೊಂಡಿರುವಂಥದ್ದು. ಪ್ರತಿಯೊಂದು ಇವು 3 ಚಿತ್ರಗಳು ಸಹಿತ 4 ಗೆರೆಗಳನ್ನು ಒಳಗೊಂಡಿರುವಂಥದ್ದು. ಆದರೆ ಈ ತ್ರಿಭುಜ ಸಹಿತ ಮಾತ್ರ 3 ಗೆರೆಗಳನ್ನು ಒಳಗೊಂಡಿರುವಂಥದ್ದು. ಅದಕ್ಕೆ ನಮಗೆ ಆಪ್ಷನ್ಸ್ ಎ ಅಂತ ಆಗುತ್ತೆ. ಅಂದರೆ ನಮಗೆ ಕರೆಕ್ಟ್ ಆಗಿರುವಂಥ ಆನ್ಸರ್ ಯಾವುದಪ್ಪ ಅಂದರೆ ಎ. ಯಾಕಂದರೆ ಇವು ಪ್ರತಿಯೊಂದು ಆಕೃತಿಯು 4 ಗೆರೆಗಳನ್ನು ಒಳಗೊಂಡಿರುವಂಥದ್ದು. ಅದಕ್ಕೆ ನಾವು ಆಪ್ಷನ್ಸ್ ಎ ಅಂತ ನೋಡೋಣ. ಮುಂದಿನ ಚಿತ್ರವನ್ನು ಉದಾಹರಣೆಯನ್ನು ಮುಂದಿನ ಸ್ಲೈಡಲ್ಲಿ ನೋಡೋಣ. ನೆಕ್ಸ್ಟ್ ಉದಾಹರಣೆ ನೋಡೋಣ. ಈ ನೆಕ್ಸ್ಟ್ ಉದಾಹರಣೆಯಲ್ಲಿ 4 ಆಪ್ಷನ್ಸ್ಗಳು ಇವೆ ನೋಡಿದ್ದೀರಿ. ಈ 4 ರೀತಿಯ ಆಪ್ಷನ್ಸ್ಗಳಲ್ಲಿ ಒಂದನ್ನು ಆಯ್ಕೆ ಮಾಡೋಣ, ಯಾವುದಾಗುತ್ತೆ ಅಂತ. ಮೊದಲು ತ್ರಿಭುಜ ಕೊಟ್ಟಿದ್ದಾರೆ. ಈ ಒಂದು ಚಿತ್ರವನ್ನು ನೋಡ್ಬೋದು. ಇಲ್ಲಿ ಆಯತವನ್ನು ಕೊಟ್ಟು 2 ಗೆರೆಗಳನ್ನು ಕ್ರಾಸಾಗಿ ಎಳೆದಿದ್ದಾರೆ. ಒಂದು ವೃತ್ತವನ್ನು ಕೊಟ್ಟು ಕ್ರಾಸಾಗಿ ಗೆರೆಯನ್ನು ಎಳೆದಿರುವಂಥದ್ದು. ಈ ತ್ರಿಭುಜದಲ್ಲಿ ಸಹಿತ 2 ಗೆರೆಗಳನ್ನು ಕ್ರಾಸಾಗಿ ಎಳೆದಿರುವಂಥದ್ದು. ಅಂದರೆ ನೋಡೋಣ, ಇವು ಒಳಗಡೆ ಈ ತ್ರಿಭುಜದ ಒಳಗಡೆ ಈ ಗೆರೆಗಳನ್ನು ಎಳೆದಿರುವಂಥದ್ದು. ಈ ಆಪ್ಷನ್ ಸಿ ನಲ್ಲಿ ನೋಡ್ಬೋದು, ಈ ಆಯತದಲ್ಲಿ ಎರಡು ಗೆರೆಗಳನ್ನು ಎಳೆದಿರುವಂಥದ್ದು. ಆಪ್ಷನ್ ಡಿ ಸಹಿತದಲ್ಲಿ ವೃತ್ತದಲ್ಲಿಯೂ ಸಹಿತ ಎರಡು ಗೆರೆಗಳನ್ನು ಕ್ರಾಸ್ ಮಾಡಿ ಎಳೆದಿರುವಂಥದ್ದು. ಆದರೆ ನಮಗೆ ಆಪ್ಷನ್ಸ್ ಬಿ ನಲ್ಲಿ ಯಾವುದೇ ರೀತಿಯ ಗೆರೆಗಳನ್ನು ಎಳೆದಿಲ್ಲ. ಆಪ್ಷನ್ಸ್ ನಮಗೆ ಇದೇ ಆಗುತ್ತೆ. ಯಾವ ರೀತಿ ಅಂದರೆ ನೋಡ್ಬೋದು, ಗೆರೆಗಳು ಅಂದರೆ ಈ ತ್ರಿಭುಜದಲ್ಲಿ ಎರಡು ಗೆರೆಗಳನ್ನು ಕ್ರಾಸ್ ಆಗಿ ಎಳೆದಿರುವಂಥದ್ದು. ಅದೇ ರೀತಿ ಆಯತದಲ್ಲಿ ಎರಡು ಗೆರೆಗಳನ್ನು ಎಳೆದಿರುವಂಥದ್ದು ಕ್ರಾಸ್ ಆಗಿ. ಈ ಆಪ್ಷನ್ಸ್ ಡಿ ನಲ್ಲಿ ಎರಡು ಗೆರೆಗಳನ್ನು ಎಳೆದಿರುವಂಥದ್ದು. ಇಲ್ಲಿ ಆಪ್ಷನ್ಸ್ ಬಿ ನಲ್ಲಿ ಯಾವುದೇ ರೀತಿಯ ಗೆರೆಗಳನ್ನು ಎಳೆದಿಲ್ಲ. ನಮಗೆ ವಿಭಿನ್ನವಾಗಿರುವಂಥ ಆಕೃತಿ ಯಾವುದಪ್ಪ ಅಂದರೆ ಆಪ್ಷನ್ಸ್ ಬಿ. ನೆಕ್ಸ್ಟ್ ಸ್ಲೈಡಲ್ಲಿ ಮತ್ತೊಂದು ಉದಾಹರಣೆಯನ್ನು ನೋಡೋಣ. ಈ ನೋಡ್ಬೋದು ಸ್ನೇಹಿತರೆ, ಈ ರೀತಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಈ ರೀತಿ ಉದಾಹರಣೆ ಕೊಟ್ಟಾಗ ನಾವು ಒಂದು ವಿಭಿನ್ನವಾಗಿರುವಂಥ ಆಕೃತಿಯನ್ನು, ಚಿತ್ರವನ್ನು ತೆಗೆಯೋಣ. ಯಾವುದಾಗುತ್ತೆ ಅಂತ ನಿಮಗೆ ತಿಳಿದಿರ್ಬೋದು, ಈಗಾಗಲೇ ತಿಳಿದಿರುವಂಥದ್ದು. ಯಾವ ರೀತಿ ಆಗುತ್ತೆ ಅಂತ ನೋಡೋಣ. ಇಲ್ಲಿ ನಮಗೆ ಎಸ್ ಕೊಟ್ಟಿದ್ದಾರೆ, ಇದು ಉಲ್ಟಾ ಎಸ್ ಕೊಟ್ಟಿದ್ದಾರೆ, ಮಿರರ್ ಇಮೇಜ್. ಇಲ್ಲಿ ಒಂದು ಎಸ್ಗೆ ಒಂದು ರೌಂಡ್ ಆಗಿ ಕೊಟ್ಟಿದ್ದಾರೆ, ಆದರೆ ಇದು ಕ್ರಾಸ್ ಆಗಿ ಎಸ್ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿ ಒಂದು ಮೂರು ಚಿತ್ರಗಳಿಗೆ ನಮಗೆ ಯಾವುದೇ ರೀತಿಯಂತ ಒಂದು ಇಲ್ಲಿ ಗೆರೆಗಳನ್ನು ಕೂಡಿಸಿಲ್ಲ ರೌಂಡಾಗಿ. ಆದರೆ ನಮಗೆ ಸಿ ಅಂತ ಆಪ್ಷನ್ಸ್ನಲ್ಲಿ ಈ ಗೆರೆಯನ್ನು ಕೊಟ್ಟಿರುವಂಥದ್ದು, ಅಂದರೆ ಗೆರೆಯನ್ನು ರೌಂಡಾಗಿ ಕೊಟ್ಟಿರುವಂಥದ್ದು. ಅದಕ್ಕೆ ನಮಗೆ ಆಪ್ಷನ್ಸ್ ಸಿ ಆಗುತ್ತೆ. ಈ ರೀತಿ ಒಂದು ಈ ವರ್ಗೀಕರಣವನ್ನು ನೋಡುವಂಥದ್ದು. ಇಲ್ಲಿ ನೋಡ್ಬೋದು ಯಾವ ರೀತಿ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ ಅಂತ. ಒಂದು ವಿಭಿನ್ನವಾಗಿರುವಂತಹ ಒಂದು ಆಯ್ಕೆಯನ್ನು ನೋಡೋಣ. ಈ ಆಯ್ಕೆಗಳಲ್ಲಿ ಮೂರು ಆಯ್ಕೆಗಳು ಒಂದೇ ರೀತಿಯಾಗಿವೆ, ಒಂದು ಮಾತ್ರ ವಿಭಿನ್ನವಾಗಿರುವಂಥದ್ದು. ಈ ಮೊದಲನೇ ಒಂದು ಆಪ್ಷನ್ಸ್ನಲ್ಲಿ ಗಡಿಯಾರದ ರೀತಿ ಎರಡು ಬಾಣಗಳು ತಿರುಗ್ತಾ ಇವೆ. ಈ ಬಾಣಗಳು ಗಡಿಯಾರದ ರೀತಿಯಲ್ಲಿ ತಿರುಗ್ತಾ ಇವೆ. ಇದು ಸಹಿತ ಗಡಿಯಾರದ ರೀತಿಯಲ್ಲಿ ಒಂದು ಈ ವೃತ್ತದಲ್ಲಿ ತಿರುಗ್ತಾ ಇರುವಂಥದ್ದು. ಅದೇ ರೀತಿ ಆಪ್ಷನ್ಸ್ ನಮಗೆ ಈ ಸಿಯಲ್ಲಿ ಇದು ಗಡಿಯಾರದ ವಿರುದ್ಧ ದಿಕ್ಕಿನಲ್ಲಿ ತಿರುಗುವಂಥದ್ದು. ಆಪ್ಷನ್ಸ್ ಡಿನಲ್ಲಿ ಗಡಿಯಾರ ಹೇಗೆ ತಿರುಗುತ್ತದೆ ಅದೇ ರೀತಿ ತಿರುಗುವಂಥದ್ದು. ಆಪ್ಷನ್ಸ್ನಲ್ಲಿ ನಮಗೆ ಮೂರು ಚಿತ್ರಗಳು ಗಡಿಯಾರಗಳು ಹೇಗೆ ತಿರುಗ್ತಾವಲ್ಲ ಅದೇ ರೀತಿ ತಿರುಗ್ತಾ ಇದ್ದಾವೆ. ಅವುಗಳಲ್ಲಿ ಮೂರು ಚಿತ್ರಗಳು ಮೂರು ಆಕೃತಿಗಳು ಒಂದೇ ರೀತಿಯಾಗಿ ಈ ಬಾಣದ ಗುರುತುಗಳು ತಿರುಗ್ತಾ ಇದ್ದಾವೆ. ಅದೇ ರೀತಿ ಒಂದೇ ಒಂದು ಆಪ್ಷನ್ಸ್ ವಿಭಿನ್ನವಾಗಿರುವಂಥದ್ದು ಯಾವುದಪ್ಪ ಅಂದರೆ ಸಿ, ಇದು ಗಡಿಯಾರದ ವಿರುದ್ಧ ದಿಕ್ಕಿನಲ್ಲಿ ತಿರುಗುವಂಥದ್ದು. ಆಪ್ಷನ್ಸ್ ನಮಗೆ ಸಿ ಅಂತ ಆಯ್ಕೆ ಮಾಡುವುದು. ಆಪ್ಷನ್ಸ್ ನಮಗೆ ಸಿ ಆಗುತ್ತೆ. ಮುಂದಿನ ಒಂದು ಚಿತ್ರವನ್ನು ನೆಕ್ಸ್ಟ್ ಸ್ಲೈಡಲ್ಲಿ ನೋಡೋಣ. ನೆಕ್ಸ್ಟ್ ಉದಾಹರಣೆಯನ್ನು ನೋಡೋಣ. ನೆಕ್ಸ್ಟ್ ಉದಾಹರಣೆಯಲ್ಲಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಈ ರೀತಿ ಕೊಟ್ಟಿರುವಂಥ ಆಕೃತಿಗಳನ್ನು ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ. ಇದರಲ್ಲಿ ಒಂದು ಆಕೃತಿಯನ್ನು ಆಯ್ಕೆ ಮಾಡಬೇಕು. ಅದು ಯಾವುದಾಗತ್ತೆ ಅಂತ ನೋಡೋಣ. ಎ ಆಗುತ್ತೆ, ಎಫ್ ಆಗುತ್ತೆ, ಕೆ ಆಗುತ್ತೆ, ಇಲ್ಲ ಡಿ ಆಗುತ್ತೆ ಅಂತ. ನಮಗೆ ಮೊದಲನೇ ಒಂದು ಆಕೃತಿಯಲ್ಲಿ ಆಪ್ಷನ್ಸ್ನಲ್ಲಿ ಎ ಅಂತ ಕೊಟ್ಟಿದ್ದಾರೆ. ಎ ಅಂದರೆ ಇಲ್ಲಿ ನಮಗೆ ಓಪನ್ ಆಗಿರುವಂಥ ಎ ಅನ್ನ ಇದೆ. ಇಲ್ಲಿ ಓಪನ್ ಆಗಿದೆ ಈ ಗೆರೆಯನ್ನು, ಅಂದರೆ ಇದು ಪೂರ್ತಿ ಆಗಿಲ್ಲ, ಇಲ್ಲಿ ಓಪನ್ ಆಗಿರುವಂಥದ್ದು. ಇದು ಸಹಿತ ಎಫ್ ಅನ್ನುವುದು ಓಪನ್ ಆಗಿರುವಂಥದ್ದು, ಕೆ ಅನ್ನುವುದು ಸಹಿತ ಇದು ಓಪನ್ ಆಗಿದೆ. ಆದರೆ ಈ ಡಿ ಅನ್ನುವುದು ಮಾತ್ರ ನಮಗೆ ಇದು ಓ ಅಲ್ಲ, ಡಿ ಇದೆ. ಇದು ಡಿ ಅನ್ನುವುದು ಎಲ್ಲಿ ಸಹಿತ ಯಾವುದೇ ಒಂದು ಸ್ಥಳದಲ್ಲಿ ಓಪನ್ ಆಗಿಲ್ಲ. ಅದಕ್ಕೆ ನಮಗೆ ಆಪ್ಷನ್ಸ್ ಡಿ ಆಗುತ್ತೆ. ಈ ರೀತಿ ನಾವು ಈ ಒಂದು ವರ್ಗೀಕರಣವನ್ನು, ಕ್ಲಾಸಿಫಿಕೇಶನನ್ನು ನೋಡುವಂಥದ್ದು. ನೆಕ್ಸ್ಟ್ ಉದಾಹರಣೆಯನ್ನು ನೋಡೋಣ ಮುಂದಿನ ಸ್ಲೈಡಲ್ಲಿ. ಈ ಒಂದು ಉದಾಹರಣೆಯನ್ನು ನೋಡೋಣ. ಯಾವ ರೀತಿ ಇದ್ದಾವೆ ಅಂದರೆ ಅಷ್ಟೂ ಸಹಿತ ವೃತ್ತಗಳನ್ನು ನೋಡುವಂಥದ್ದು. ಇದರಲ್ಲಿಯೇ ಒಂದು ವಿಭಿನ್ನವಾಗಿದೆ. ಇದರಲ್ಲಿಯೇ ವಿಭಿನ್ನವಾಗಿರುವಂಥದ್ದು ನಿಮಗೆ ಕಂಡು ಹಿಡಿದಿದ್ದೀರಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅಂದರೆ ನೋಡ್ಬೋದು, ಆಪ್ಷನ್ಸ್ ಎನಲ್ಲಿ ಒಂದು ವೃತ್ತವಿದೆ, 360 ಡಿಗ್ರಿ ಅಂತ ಇರುವಂಥ ಒಂದು ವೃತ್ತ. ಈ ವೃತ್ತದಲ್ಲಿ 50 ಭಾಗ 50 ಭಾಗ ಅಂದರೆ 180 ಮತ್ತು 180 ಇರುವಂಥ ಒಂದು ವೃತ್ತವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಗೆರೆಯನ್ನು ಎಳೆದು ಎರಡು ಭಾಗಗಳನ್ನು ಮಾಡಿರುವಂಥದ್ದು. ಅದೇ ರೀತಿ ಬಿ ಆಪ್ಷನ್ಸ್ನಲ್ಲಿಯೂ ಸಹಿತ ಎರಡು ಭಾಗಗಳನ್ನಾಗಿ ಮಾಡಿರುವಂಥದ್ದು, 180 ಮತ್ತು 180 ಅಂತ. ಅದೇ ರೀತಿ ಸಿ ಭಾಗದಲ್ಲಿ 20% ಮಾತ್ರ ಕೊಟ್ಟಿದ್ದಾರೆ, ಇನ್ನು 80% ಒಂದು ಅರ್ಧ ವೃತ್ತವನ್ನು ಹೊಂದಿರುವಂಥದ್ದು. ಡಿ ಆಪ್ಷನ್ಸ್ನಲ್ಲಿ ಇಲ್ಲಿ ಸಹಿತ 50 50 ಭಾಗ, ಆದರೆ 180 180 360 ಡಿಗ್ರಿ ಇರುವಂಥ ಒಂದು ವೃತ್ತ. ಈ ವೃತ್ತದಲ್ಲಿ 50 ಭಾಗ 50 ಭಾಗ ಅಂತ ಒಂದು ಮೂರು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಮೂರು ಒಂದು ಆಕೃತಿಗಳು ಒಂದೇ ರೀತಿಯಾಗಿವೆ, ಆದರೆ ಸಿ ಮಾತ್ರ ಬೇರೆ ರೀತಿಯಲ್ಲಿದೆ. ಈ ಬೇರೆ ರೀತಿಯಾಗಿರುವಂಥ ಆಕೃತಿಯೇ ನಮಗೆ ಬೇಕು. ಅಂದರೆ ನಮಗೆ ಬೇಕು ಅಂದರೆ ನಮಗೆ ಆಪ್ಷನ್ಸ್ ಯಾವುದಾಗುತ್ತೆ? ಸಿ ಆಗುತ್ತೆ. ಸಿ ಆಗುತ್ತೆ. ಯಾಕೆ ಆಗುತ್ತೆ ಅಂತ ನಿಮಗೆ ಗೊತ್ತಿರ್ಬೋದು. ಆಪ್ಷನ್ಸ್ ಪ್ರತಿ ಒಂದು ಆಪ್ಷನ್ಸ್ನಲ್ಲಿ 50% ಮಾತ್ರ, ಅಂದರೆ ನಡುವೊಂದು ಗೆರೆಯನ್ನು ಎಳೆದಿದ್ದಾರೆ. ಅಂದರೆ 50-50% ಭಾಗವನ್ನು ಮಾಡಿರುವಂಥದ್ದು ಪ್ರತಿಯೊಂದು ಮೂರು ಆಕೃತಿಗಳಲ್ಲಿ. ಆದರೆ ಈ ಸಿ ಆಪ್ಷನ್ಸ್ನಲ್ಲಿ ಮಾತ್ರ 20% ಭಾಗವನ್ನು ಮಾಡಿ 80%ರಷ್ಟು ಭಾಗವನ್ನು ಮತ್ತೊಂದು ವೃತ್ತಕ್ಕೆ ಕೊಟ್ಟಿರುವಂಥದ್ದು. ಅದಕ್ಕೆ ನಾವು ಆಪ್ಷನ್ ಸಿ ಅಂತ ತಿಳಿದುಕೊಳ್ಳಬೇಕು. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಯಾವ ರೀತಿ ಇದ್ದಾವೆ ಅಂತ ಚಿತ್ರಗಳು.
ಅಂದರೆ ಮೊದಲೇ ಆಪ್ಷನ್ಸ್ನಲ್ಲಿ ಒಂದು ಆಕೃತಿಯಲ್ಲಿ ಒಂದು ಆಯತವಿದೆ, ಇನ್ನೊಂದು ಆಕೃತಿಯಲ್ಲಿ ಒಂದು ಆಯತವಿದೆ ಬಿ ಆಪ್ಷನ್ಸ್ನಲ್ಲಿ. ಈ ಆಪ್ಷನ್ಸ್ ಸಿ ಆಪ್ಷನ್ಸ್ನಲ್ಲಿ ಒಂದು ಆಯತ ಕೊಟ್ಟು ಒಂದು ಪಂಚಭುಜಾಕೃತಿಯನ್ನು ಕೊಟ್ಟಿರುವಂಥದ್ದು ಉಲ್ಟಾ. ಅದೇ ರೀತಿ ಒಂದು ಆಯತವನ್ನು ಡಿ ಆಪ್ಷನ್ಸ್ನಲ್ಲಿ ಒಂದು ಆಕೃತಿಯಲ್ಲಿ ಒಂದು ಆಯತವನ್ನು ಕೊಟ್ಟಿರುವಂಥದ್ದು ನಮಗೆ ತಿಳಿದಿರಬಹುದು. ನಿಮಗೆ ಆಯತ ಆಯತ ಅಂತ ಅಂದೇ, ಅಂದರೆ ಆಯತ ಪ್ರತಿಯೊಂದು ಮೂರು ಆಕೃತಿಗಳಲ್ಲಿ ಒಂದೇ ರೀತಿಯಾಗಿ, ಅಂದರೆ ಪ್ರತಿಯೊಂದು ಆಕೃತಿಯಲ್ಲಿ ಒಳಗಡೆ ಆಯತವನ್ನು ಕೊಟ್ಟಿದ್ದಾರೆ. ಆದರೆ ಸಿ ಆಪ್ಷನ್ಸ್ನಲ್ಲಿ ನಮಗೆ ಆಯತದ ಒಳಗಡೆ ಈ ಒಂದು ಪಂಚಭುಜಾಕೃತಿಯನ್ನು ಕೊಟ್ಟಿರುವಂಥದ್ದು. ಅದಕ್ಕೆ ನಮಗೆ ಆಪ್ಷನ್ಸ್ ಸಿ ಆಗುತ್ತೆ ಸ್ನೇಹಿತರೆ. ಈ ರೀತಿ ಒಂದು ರೀತಿಯನ್ನು ಕಂಡುಹಿಡಿಯುವಂಥದ್ದು. ಮುಂದಿನ ಒಂದು ಚಿತ್ರವನ್ನು ನೋಡೋಣ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಒಂದು ಆಕೃತಿಗಳನ್ನು ಕೊಟ್ಟಿರುವಂಥದ್ದು. ಮೂರು ಆಕೃತಿಗಳ ಒಂದೇ ರೀತಿಯಾಗಿವೆ, ಅಂದರೆ ಒಂದೇ ರೀತಿಯಾಗಿವೆ ಅಂತ ನೋಡೋಣ. ಯಾವ ಮೂರು ಆಕೃತಿಗಳಿವೆ ಅಂತ. ಆಪ್ಷನ್ಸ್ ಎನಲ್ಲಿ ಈ ಎರಡು ಪ್ಲಸ್ ಅನ್ನು ಕೊಟ್ಟಿದ್ದಾರೆ, ಇಂಟು ಅನ್ನು ಕೊಟ್ಟಿದ್ದಾರೆ, ಇದು ಸಹಿತ ಇಂಟು ರೀತಿಯಲ್ಲಿ ಕೊಟ್ಟಿದ್ದಾರೆ. ಆದರೆ ಜಾಸ್ತಿ ಒಂದು ಮೇಲ್ಗಡೆ ಕೊಟ್ಟಿರುವಂಥದ್ದು, ಗೆರೆಯನ್ನು ಎಳೆದಿರುವಂಥದ್ದು. ಅದಕ್ಕೆ ನಾವು ಇಂಟು ಅಂತ ಪ್ಲಸ್ ಅಂತ ತಿಳಿದುಕೊಳ್ಳೋದು ಬೇಡ. ಇವುಗಳು ಎರಡು ಗೆರೆಗಳು, ಈ ಎರಡು ಗೆರೆಗಳು ಒಂದಕ್ಕೊಂದು ಕೂಡಿ ಅಂದರೆ ಕ್ರಾಸ್ ಆಗಿ ಹೋಗಿರುವಂಥದ್ದು. ಅಂದರೆ ಇದು ಇಂಟು ಸಹಿತ ಕ್ರಾಸ್ ಆಗಿ ಕೂಡಿರುವಂಥದ್ದು, ಇದು ಇಂಟು ಸಹಿತ ಒಂದು ಕ್ರಾಸ್ ಆಗಿ ಹೋಗಿರುವಂಥದ್ದು. ಆದರೆ ಈ ಆಪ್ಷನ್ಸ್ನಲ್ಲಿ ನಮಗೆ ಇಲ್ಲಿ ಯಾವುದೇ ರೀತಿ ಒಂದು ಗೆರೆಗಳು ಕ್ರಾಸ್ ಆಗಿ ಹೋಗಿಲ್ಲ. ಆಪ್ಷನ್ಸ್ ನಮಗೆ ಡಿ ಅಂತ ನಾವು ತಿಳಿದುಕೊಳ್ಳಬಹುದು ಸ್ನೇಹಿತರೆ. ಅಂದರೆ ನೋಡ್ರಿ, ಇದು ಪ್ಲಸ್, ಇದು ಇಂಟು, ಇದು ಇಂಟು, ಇದು ಯಾವುದೇ ಒಂದು ಗೆರೆಯನ್ನು ಕ್ರಾಸ್ ಆಗಿ ಹೋಗಿಲ್ಲ. ಅಂದರೆ ಒಂದೇ ಗೆರೆ ಮಾತ್ರ ಅದಕ್ಕೆ ಬಿಡಿ ಬಿಡಿಯಾಗಿ ಗೆರೆಗಳಿವೆ. ಆದರೆ ಈ ಪ್ರತಿಯೊಂದು ಆಪ್ಷನ್ಸ್ ನಮಗೆ ಒಂದಕ್ಕೊಂದು ಗೆರೆಗಳು ಕ್ರಾಸ್ ಆಗಿ ಹೋಗಿದ್ದಾವೆ. ಅದಕ್ಕೆ ನಾವು ಆಪ್ಷನ್ಸ್ ಡಿ ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಒಂದು ಕೊನೆಯ ಚಿತ್ರ ಕ್ಲಾಸಿಫಿಕೇಷನ್ಗೆ ನಾವು ಉದಾಹರಣೆಯಾಗಿ ನಿಮಗೆ ಎಕ್ಸಾಂಪಲ್ ಆಗಿ ನೀವು ಕಮೆಂಟ್ ಮುಖಾಂತರ ಇದನ್ನು ತಿಳಿಸಿ, ಇದನ್ನು ಯಾವ ಆಪ್ಷನ್ಸ್ ಆಗುತ್ತೆ ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. Thank you.